ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಚಾರ್ಲ್ಸ್ ಬ್ಯಾಬೇಜ್‌ರವರ ಹುಟ್ಟುಹಬ್ಬದ ಪ್ರಯುಕ್ತ ಕಂಪ್ಯೂಟರ್ ಆಪರೇಟರ್ಗಳ ದಿನಾಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಪಂಚಾಯತ್ನ ಸಭಾಭವನದಲ್ಲಿ ಕಂಪ್ಯೂಟರ್ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜ್‌ರವರ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ನ clerk cum data entry operator ದಿನಾಚರಣೆ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ, ಚಾರ್ಲ್ಸ್ ಬ್ಯಾಬೇಜ್‌ರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಹಲವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಆನಂದ್ ಎಂ ಹಪ್ಪಳ್, ಪ್ರಾಂಶುಪಾಲರು, ಮೈಸ್ ಕಂಪ್ಯೂಟರ್ ತರಬೇತಿ ಕೇಂದ್ರ, ಸೀಮಾ ಎಸ್ ಜಿಗಜಿಣಗಿ, ಮಂಜುನಾಥ್ ಎಸ್ ದೇವರೆಡ್ಡಿ, ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ಇನ್ನಿತರರು ಉಪಸ್ಥಿತರಿದ್ದರು.
ಐದು ವರ್ಷಕ್ಕೊಮ್ಮೆ ಬದಲಾವಣೆಗಳಾಗ್ತವೆ. ಅಧಿಕಾರಿಗಳು ಅರವತ್ತು ವರ್ಷಗಳ ನಂತರ ನಿರಂತರವಾಗಿ ಸೇವೆ ಮಾಡ್ತಾರೆ. ಸೇವೆ ಮಾಡಿದ್ರು ಸಹಿತ ನಿರಂಕುಶವಾಗಿ ಯಾವುದೇ ಅಪೇಕ್ಷೆ ಇಲ್ಲಾರದೆ ಸರ್ಕಾರದ ಹೆಚ್ಚುವರಿ ಸಂಬಳವನ್ನು ತೆಗೆದುಕೊಂಡು ಎಲ್ಲ ಹಳೆಯ ಅಧಿಕಾರಿಗಳ ಕೆಳಗಡೆ ಕೆಲಸ ಮಾಡ್ತಕ್ಕಂಥದ್ದು ಕಂಪ್ಯೂಟರ್ ಆಪರೇಟರ್ಗಳನ್ನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಸಂತೋಷ ಪಡ್ತಾರೆ. I A S, I P S, K A S, ದೇಶದ ಹೆಮ್ಮೆ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು ಕಂಪ್ಯೂಟರ್ ಆಪರೇಟರ್ಗಳು ನಾವು ಮರಿಬಾರ್ದು ಇವತ್ತಿನ ದಿವಸ. ಯಾಕಂದ್ರೆ ಅಲ್ಲಿ ನೀವೇನ್ ಕಂಪ್ಯೂಟರ್ ಕೆಲಸ ಮಾಡ್ತಿರಲ್ಲ, ಹೈಯರ್ ಅಧಿಕಾರಿಗಳ ಕಡೆ ಕಡೆನೂ ಮಾಡ್ತಿರ್ತಕ್ಕಂಥವ್ರು ಕಂಪ್ಯೂಟರ್ ಅಧಿಕಾರಿ, ಕಂಪ್ಯೂಟರ್ ಆಪರೇಟರ್. ದೇಶದಲ್ಲಿ ದೇಶದ ಬದಲಾವಣೆಯನ್ನ ತರಲಿಕ್ಕೆ ಕಾನೂನನ್ನ ಮಾರ್ಪಾಡು ಮತ್ತು ಕಾನೂನ ಕಾನೂನನ್ನ ಸೇರ್ಪಡೆ ಮಾಡ್ತಿರ್ತಕ್ಕಂಥ ವ್ಯವಸ್ಥೆನೂ ನಿಮ್ಮ ಕೈಯಲ್ಲಿ ಐತೆ ಅನ್ನೋದನ್ನ ನೀವು ಮರಿಬೇಡ ಅಂತ ನಿಮಗೆ ಇಚ್ಛೆ ಪಡ್ತಾ ಇದ್ದೀನಿ. ವಿಶೇಷವಾಗಿ ಏನೋ ತೊಂದರೆಗಳಿದ್ರು ಸಹಿತ ನಿಮ್ಮ ಮೇಲಿನ ಹೆಚ್ಚಿನ ಭಾರವನ್ನು ಹಾಕಿರ್ತಕ್ಕಂಥದ್ದು ಈ ಈ- ಈ ಕಾಲಮಾನದಲ್ಲಿ. ಇವತ್ತು ಅಧಿಕಾರಿಗಳು ಬದಲಾವಣೆ ಆಗಿ ಹೋಗ್ತಾರೆ, ನಿಮ್ಮನ್ನು ಬದಲಾಯಿಸೋರು ಯಾರು? ನಿಮಗೆ ವರ್ಗಾವಣೆ ಕೊಡೋರು ಯಾರು? ಇವತ್ತು ನಮ್ಮ ಕಂಪ್ಯೂಟರ್ ನಾವು ಶ್ರೀಮತಿ ಯಲ್ಲಮ್ಮ ಶಿವಲಿಂಗಪ್ಪ ಯಾದವ್ ಸ್ಮಾರಕ ಸೇವಾ ಸಮಿತಿಯಿಂದ ನಾವು ಕಂಪ್ಯೂಟರ್ ಆಪರೇಟರ್ಗಳನ್ನ ಭರ್ತಿ ಮಾಡ್ಕೊಂಡೇವೆ ಇವತ್ತಿನ ದಿವಸ. ಬಹಳ ಜನ ಹೆಣ್ಮಕ್ಳು ಗಂಡನ ಮನೆಗೆ ಹೋಗ್ಬೇಕಂದ್ರೆ ಇಲ್ಲಿ ಇಲ್ಲಿ ಸಣ್ಣ ಪಗಾರದ ಕೆಲಸ ಮಾಡಿರ್ತಕ್ಕಂಥ ಉದಾಹರಣೆಗಳದಾವ. ಅವ್ರ ಗಂಡನ ಮನೆಗೆ ಹೋಗ್ಲಿಕ್ಕೆ ಆಗಲಾರ್ದ ಪರಿಸ್ಥಿತಿ, ಜೊತೆಗೆ ಅವ್ರಿಗೆ ಯಾವುದೋ ಪ್ರಮೋಷನ್ ಆಗಲ್ಲ. ಪ್ರಮೋಷನ್ ಆಗೈತೆ ಅಂತ ಅಂದ್ರೆ ಗಂಡಗೆ ಹೆಂಡತಿ ಆಗೈತಿ, ಹೆಂಡತಿ ಗಂಡಗೆ ಅದೊಂದು ಪ್ರಮೋಷನ್ ನಾವು ಕಂಪ್ಯೂಟರ್ ಆಪರೇಟರ್ಗಳಿಗೆ. ಉಳಿದ ಅಧಿಕಾರಿಗಳಿಗೆ ಉಳಿದ ಅಧಿಕಾರಿಗಳಿಗೆ ಪ್ರಮೋಷನ್ ಆಗಿದೆ. ಇವತ್ತು ಪಿ ಡಿ ಒಳಗಿದ್ದವ್ರಿಗೆ ಹೆಚ್ಚುವರಿಯಾಗಿ ತಾಲೂಕ್ ಪಂಚಾಯತಿಯಲ್ಲಿ ಹೆಚ್ಚುವರಿಯಾಗಿ ಕೆಲಸ ಮಾಡಿದ್ವಿ, ಅಥವಾ ಬೇರೆ ಬೇರೆ ಇಲಾಖೆ ಒಳಗೆ ಹೆಚ್ಚುವರಿಯಾಗಿ ಕೆಲಸ ಮಾಡ್ತಕ್ಕಂಥ ಪ್ರಮೋಷನ್ ಆಗ್ಯದ. ಆದ್ರೆ ಕಂಪ್ಯೂಟರ್ ಆಪರೇಟರ್ಗೆ ಯಾರಿಗೆ ಪ್ರಮೋಷನ್ ಆಗ್ಯದ? ಭಾಳ ಏನಪ್ಪ ಅಂದ್ರೆ ಮದುವೆ ಆಗ್ಯದ, ಅದೊಂದು ಪ್ರಮೋಷನ್. ಮಕ್ಕಳಾಗ್ಯಾವ, ಅದೊಂದು ಪ್ರಮೋಷನ್. ಅದಾದ್ಮ್ಯಾಗ ಮಕ್ಕಳಿಗೆ ಮದುವೆ ಆಗ್ತೈತೆ, ಅದೊಂದು ಪ್ರಮೋಷನ್. ರಿಟೈರ್ಡ್ ಆಗೋ ಟೈಮ್ದಾಗ ಮೊಮ್ಮಕ್ಕಳು ಎತ್ಕೊಂಡು ಕೊಡೋದು ಅದೊಂದು ಪ್ರಮೋಷನ್. ಇದನ್ನ ಬಿಟ್ಟು ಬೇರೆ ಪ್ರಮೋಷನ್ ಇವ್ರಿಗೆ ಯಾವುದೂ ಇಲ್ಲ ಇಲ್ಲ. ಅಂತ ಕ್ಲಿಷ್ಟ ಪರಿಸ್ಥಿತಿ ಒಳಗೆ ಕೆಲಸ ಮಾಡ್ಯಾರ. ಅದಕ್ಕೆ ಉದಾಹರಣೆ ಅಂತ ಏನಂತಂದ್ರೆ, ಇದು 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 ಪ್ರಮೋಷನ್ ಅನ್ನೋಕ್ಕಿಂತ ಪೂರ್ವದಾಗ ಊರೊಳಗ ಬಹಳ ಮಿಗಿಲಾದ ಇರ್ತಕ್ಕಂಥ ಮಿಗಿಲಾಗಿರ್ತಕ್ಕಂಥ ಒಂದಿಷ್ಟು ಮಂದಿ ಇರ್ತಾರೆ ಅಲ್ಲಿ. ಅವ್ರೆಲ್ಲ ಸೇರಿ ತಂದು ಹೋಗಿದ್ರು ಕಂಪ್ಯೂಟರ್ ಆಪರೇಟರ್ ಮಗ ನಾವು ಬೆಂಕಿ ಯಾಕೆ ಹತ್ತೋದು ಹೋಗಲ್ಲ ಅವನ ಬೇಕಾದಂಗ ಅದನ್ನೆಲ್ಲ ತಂದು ಸೇರಿ ತಂದು ಹೋಗುದು ಅವ್ನ ಮಗನ. ಅಕಸ್ಮಾತ್ ಪಿ ಡಿ ಒ ಬಂದಂತ ಇರ್ಬೋದು ಅಥವಾ ತಾಲೂಕ್ ಪಂಚಾಯತಿ ಬಂದಾಗ ಇರ್ಬೋದು, ಬೇರೆ ಬೇರೆ ಕೇಂದ್ರೊಳಗೆ ಇಲಾಖೆ ಒಂದೊಂದು ಇಲಾಖೆ ಅಂತ ಹೇಳಂಗಿಲ್ಲ ನಾವು, ಬೇರೆ ಬೇರೆ ಇಲಾಖೆಗಳನ್ನು ಸಹಿತ ಅವ್ರ ಹೈಯರ್ ಆಫೀಸರ್ಗಳು ಅವ್ರು ತಪ್ಪಿಸ್ಕೋಬೇಕಾಗ್ತಂದ್ರೆ ಏನಿಲ್ಲ, ಎಲ್ಲ ಕೆಲಸ ಮಾಡಕ್ ಮುಗಿಸಿದ್ದೆ ನಾನು, ನಮ್ಮ ಕಂಪ್ಯೂಟರ್ ಆಪರೇಟರ್ ಬಂದಿಲ್ಲ, ಎಲ್ಲ ನಾ ಕೆಲಸ ಮಾಡಿ ಮುಗಿಸಿ ಸಹಿ ಮಾಡಕ್ಕೆ ಅಂತ ಬಾಕಿ ಒಂದು ಹೋದ್ರೆ ಸಹಿ ಮಾಡೋದು ಬಾಕಿ ಹೋದ್ರೆ ಕಂಪ್ಯೂಟರ್ ಆಪರೇಟರ್ ಬಂದಿಲ್ಲ. ಯಾರು ಯಾರು ಹೆಗಲಿ ಹಾಕ್ತಾರ ಅಂತಂದ್ರೆ ಅದನ್ನ ಬಂದು ನಿಮ್ಮ ಹೆಗಲ ಮ್ಯಾಗೆ ಹಾಕ್ತಾರೆ. ಅದಕ್ಕೆ ಇದು ಏನಪ್ಪಾ ಅಂತಂದ್ರೆ, ಇದು ವ್ಯವಸ್ಥೆ ಹೆಂಗೈತೆ ಅಂತಂದ್ರೆ, ಈಗ ನೋಡಿ ಏನಾರು ಇದು ವರ್ಕ್ ಮಾಡ್ತಿದ್ದಾಗ ಸಂದರ್ಭದೊಳಗ ಇನ್ನ ಪೇಮೆಂಟ್ ಹಾಕೋದು ಸೆಕೆಂಡರಿ ಅವಾಗ ಆ ಸಾಲಕ್ಕೆ ಪಾಳಿ ಹಚ್ಚಿ ಕುಂತಿರ್ತಾರ. ಈ ಕಂಪ್ಯೂಟರ್ ಆಪರೇಟರ್ ಯಾವ ಹುಡುಗ ಅಥವಾ ಹುಡುಗಿ ಚಲೋ ಅರ್ಬಿ ಹಾಕೊಂಡ್ ಸಂಬಂಧಿಕರ ಲಗ್ನ ಕೊಟ್ಟಿರ್ತಾರೋ, ಅವಾಗ ತಂಬು ಕೊಡಕ ನಾಲ್ಕು ಮಂದಿ ಬಂದ್ಬಿಡ್ತಾರ. ಅವಾಗ ಬಂದ್ರ ಅವ್ರ ತಲೆಯಾಗ ಮೀ ಮೀ ನಾವ್ ಏನಾಗ್ತಿರ್ತದ ಹಂಗಾಗಿರ್ತದ. ಆಗಲೇ ಸೀಮಾ ಏನ ಹೇಳ್ಬೇಕಂತ ಎಲ್ಲ ಹೇಳ್ ಹೇಳ್ಬೇಕಂತ ಐತಿ ಇಟ್ಕೊಂಡು ಮನಸ್ಸಿನಾಗ ಇಟ್ಕೊಂಡ್ ಬಂದಿದ್ದಕ್ಕೆ, ಬಟ್ ಹೇಳಕ್ ಯಾಕೆ ಆಗ್ಲಿಲ್ಲ ಅಂತಂದ್ರ, ನಾವೆಲ್ಲನೂ ವ್ಯವಸ್ಥೆ ವ್ಯವಸ್ಥೆ ಏನೈತೆ ಅಂತಂದ್ರ ಅದರ ಅರಿವು ಅದನ್ನು ಆಕಿಗೆ ಗೊತ್ತದ. ಯಾಕಂದ್ರೆ ದೈನಂದಿನ ಜೀವನದೊಳಗ ಎಲ್ಲರಿಗೆ ಸಮಯದ ಪ್ರಜ್ಞೆ ಅದ, ಆದ್ರೆ ಕಂಪ್ಯೂಟರ್ ಆಪರೇಟರ್ಗಳಿಗೆ ಸಮಯದ ಪ್ರಜ್ಞೆ ಇಲ್ಲ. ಯಾಕಂದ್ರೆ ಹೆಚ್ಚು ಕೆಲಸ ಮಾಡ್ತಕ್ಕಂಥ ನೋಡಿದಾಗ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿ ಅಂತ ಆಗ್ತಾ ಇದೆ. ಆ ಸೀಮಾ ಏನ್ ಹೇಳ್ತಂದ್ರ, ನಮ್ಮ ರಾಮದುರ್ಗ ತಾಲೂಕು ಹಿಂದುಳಿದ ತಾಲೂಕ, ನಮ್ಮ ಟಾಪ್ ಟೆನ್ ಒಳಗೆ ಹಿಂದಿದ್ವಿ, ಅದನ್ನೆಲ್ಲ ಮುಂದೆ ತರಕ ಕಂಪ್ಯೂಟರ್ ಆಪರೇಟರ್ ಪರಿಶ್ರಮ ಬಹಳ ದೊಡ್ಡದೈತಿ ಹೇಳಲಿಕ್ಕೆ ಅದು ಹೇಳಕತ್ತಿದ್ದು, ಬಟ್ ಅದನ್ನ ಹೇಳಕ್ ಆಗಿಲ್ಲ. ಅದಕ್ಕೆ ಟಾಪ್ ಒನ್ ತರಬೇಕಾದ್ರೆ ಎಷ್ಟು ಪರಿಶ್ರಮ ಐತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ದೇಶ ಎಷ್ಟು ಹಿಂದುಳಿದಿತ್ತಲ್ಲ, ಆ ಹಿಂದುಳಿದಂತ ರಾಷ್ಟ್ರವನ್ನು ಈ ಮೂರನೇ ನಂಬರ್ ಬರ್ಬೇಕಾಗಿತ್ತು ಅನ್ನೋದು ಸಹಿತ ಈ ದೇಶದ ಪ್ರಧಾನಮಂತ್ರಿ ಹೇಳಿದಾರೆ. ಅವ್ರು ತಲೆ ಓಡಿಸ್ತಾರ ಅಂತಂದ್ರಲ್ಲ, ಅವ್ರ ಕೈಗಳಿಗೆ ಏನ್ ಕೆಲಸ ಮಾಡ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ಸ್ ನೀವೇನಿಲ್ಲ, ನಿಮ್ಮ ಹೆಸರು ಅವ್ರಿಗೆ ಆ ಹೆಸರು ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನ ನಾನು ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.